ನಮಸ್ಕಾರ. ಅಭ್ಯಾಸ ಎರಡು ಬಿಂದು ಮೂರು, ಆರನೇ ತರಗತಿ ಗಣಿತ, ಪೂರ್ಣ ಸಂಖ್ಯೆಗಳು. ಕೆಳಗಿನವುಗಳಲ್ಲಿ ಯಾವುದು ಸೊನ್ನೆ ಅಂದರೆ ಶೂನ್ಯ, ಝೀರೋ? ಕೆಳಗಿನವುಗಳಲ್ಲಿ ಯಾವುದು ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ? ಇಲ್ಲಿ ಎ ಬಿ ಸಿ ಡಿ ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇವಲ್ಲಿ ಇವುಗಳಲ್ಲಿ ಯಾವುದು ಸೊನ್ನೆಯನ್ನು ಪ್ರತಿನಿಧಿಸುವುದು, ಅಂದರೆ ಯಾವುದು ಝೀರೋ ಆಗಿರುವುದಿಲ್ಲ. ಮೊದಲನೇ ಆಪ್ಷನ್ ನೋಡೋಣ. ಒಂದು ಅಧಿಕ ಝೀರೋ. ಒಂದು ಅಧಿಕ ಝೀರೋ ಎಷ್ಟು? ಒಂದು. ಎರಡನೇದೇನು? ಸೊನ್ನೆ ಗುಣಿಲೆ ಸೊನ್ನೆ. ಸೊನ್ನೆ ಗುಣಿಲೆ ಸೊನ್ನೆ ಉತ್ತರ ಏನು? ಸೊನ್ನೆ. ಮೂರನೇದು ಸೊನ್ನೆ ಬಾಗಿಲೆ ಎರಡು. ಸೊನ್ನೆಯನ್ನು ಯಾವುದೇ ಸಂಖ್ಯೆಯಿಂದ ಭಾಗಿಸಿದರೆ ನಮಗೆ ಸೊನ್ನೆನೇ ಬರುತ್ತೆ. ಕೊನೆಯದು ಹತ್ತು ಗುಣ ಹತ್ತು ಬಾಗಿಲೆ ಎರಡು. ಹತ್ತು ಗುಣ ಹತ್ತು ಅಂದರೆ ಎಷ್ಟು? ಸೊನ್ನೆ. ಸೊನ್ನೆ ಬಾಗಿಲೆ ಎರಡು ಎಷ್ಟು? ಸೊನ್ನೆನ ಯಾವುದೇ ಸಂಖ್ಯೆಯಿಂದ ಭಾಗಿಸಿದರೂ ನಮಗೆ ಸೊನ್ನೆನೇ ಬರುತ್ತೆ. ಆದ್ದರಿಂದ ಡಿ ನಾಲ್ಕನೇದು ಸೊನ್ನೆನೇ ಆಗಿರುತ್ತೆ. ಹಾಗಾಗಿ ಯಾವುದು ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ? ಆಪ್ಷನ್ ಎ. ಯಾಕಂದರೆ ನಮಗೆ ಇದರಲ್ಲಿ ಉತ್ತರ ಒಂದು ಸಿಕ್ಕಿದೆ, ಬೇರೆ ಎಲ್ಲ ಸೊನ್ನೆಗಳಿದ್ದಾವೆ. ಆಪ್ಷನ್ ಎ ಒಂದು ಒಂದಿದೆ, ಆದ್ದರಿಂದ ಎ ಇದು ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ. ಒಂದು ಅಧಿಕ ಝೀರೋ ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ.